ಏನು ತಂದಿದ್ದೀರಾ ಮ್ಯಾಮ್ ಇವತ್ತು?
ಸೊ ಇದು ಬ್ಯೂಟಿಫುಲ್ ಆಗಿರುವಂತಹ ಅಗೇನ್ ಬಾದಾಮ್ ಸಿಲ್ಕ್ ಅಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮ್ಯಾಚಿಂಗ್ ಆಗಿ ಈ ರೀತಿ ಬ್ಲೌಸ್ ಬರುತ್ತೆ. ಆಲ್ ಓವರ್ the ಸ್ಯಾರಿ ಏನಿದೆ, ಈ ರೀತಿ ಸಣ್ಣ ಸಣ್ಣ ಇದಲ್ಲಿ ಸಿಗುತ್ತೆ ನಿಮ್ಗೆ ಮ್ಯಾಂಗೋ ತರ. ಹಾಗೆ ಇದು ನೋಡಿ, ಸ್ಟೋರಿ telling pattern ಇದೆಲ್ಲ ಕಂಪ್ಲೀಟ್ಲಿ.
ಶಂಕ್, okay. Wow, okay.
ತುಂಬಾ ಚೆನ್ನಾಗಿ ಸ್ಟೋರಿಯನ್ನ ಹೇಳುತ್ತೆ ಈ ಸ್ಯಾರಿಗಳೆಲ್ಲ ನೋಡಿ. ನೆಕ್ಸ್ಟ್ beautiful ಆಗಿರುವಂತಹ ಒಂಥರ ಆ, ಏನಂತ ರಸ್ಬೆರಿ ಕಲರ್ ಅಂತ ಹೇಳ್ಬೋದು.
Wow, wow,
next beautiful ಆಗಿರುವಂತಹ ಗ್ರೀನ್ ಕಲರ್.
green.
ಏನಿದೆ ಬಾಡಿ ಏನಿದೆ ಅದು ಬೇಜ್ ಕಲರ್ ಎಲ್ಲಾ ಸಾರಿಗೂ ಇರುತ್ತೆ.
ಹೌದೌದು ಹೌದು, ಬಟ್ ಬಾರ್ಡರ್ ಮಾತ್ರ ಚೇಂಜ್.
ಬಟ್ ನಿಮಗೆ ಬಾರ್ಡರ್ ಅಲ್ಲಿ ಮಾತ್ರ ಕಲರ್ ಚೇಂಜಿಂಗ್ ಇರುತ್ತೆ.
ವಾವ್,
ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ರುದ್ರಾಕ್ಷ ಕಲರ್.
ವೈನ್ ರುದ್ರಾಕ್ಷ. Wow, peacock blue.
so next ನೋಡಿ, Peacock blue.
Wow, yellow.
beautiful ಆಗಿರುವಂತಹ yellow Colour.
Wow,
Next beautiful ಆಗಿರುವಂತಹ ಪಿಂಕ್ ಕಲರ್.
pink.
Pink ಅಲ್ಲೂ ಅಷ್ಟೇ ತುಂಬಾ ವೆರೈಟೀಸ್ ಪಿಂಕ್ ಇದೆ ಸ್ನೇಹಿತರೆ. ಇದೆಲ್ಲ ರೆಗ್ಯುಲರ್ ಬೇಸಿಸ್ಗೆ ಮತ್ತೆ ಇದರಲ್ಲಿ ಸ್ಲಿಮ್ ಫಿಟ್ ಕಾಣಿಸ್ತೀರಾ, ಆಯ್ತಾ? ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price triple nine rupees.
Shop visit ಮಾಡೋರಿಗೆ nine fifty.
Shop visit ಮಾಡೋರಿಗೆ nine fifty. Thank you.
Thank you ma'am.